ಏಳು ಜನ ಮರವೂರ್ದ ಮಧುಕರೆ ನನ್ನ ಅಡೆ ನಾಡೊಂದು ಬೋರ್ಡ್ ಜಾನ್ ಮೂರುಲ್ಲೆ ಮರವೂರ್ದ ಮಧುಕರೆ ಮರಗೊಯ್ಪುಣತ್ತೆ ಮರಗೊಯ್ಪುಣ ನಾನು ಗರ್ಗಸ್ ಮಾತೊಂಜೆ ಮರವೂರ ಮಧುಕರ ಬಂಡ ಬಾರಿ ಮಲ್ಲ ಪಂಡಿತೆ ಒಕ ನಮ್ಮ ಕೊರ್ನಾಂಜಿ ಮರ್ತು
ಏರು ಮರವರು ಮರವೂರ್ದನ ಮರ ಕೊಯ್ಪುನತ್ತು ಹಾ ಆತ ಹಾ ಏತೆತ
ಪಂಡಿತರಿಗೆ ಪಂಡದೀತರಿಂದ ಪಂಡಿತರು ಪಂಡ ಮರ್ತು ಕೊರ್ಪುನ ఒక ಓ ದುಂಬುಪುರ ಎನ್ನ ಅಮ್ಮೇರ್ ಕೊರುಂತೆ ఒక ಅಮ್ಮೇರ್ ಇಡ್ತೆ ಬರ್ಪುಂಡ ಅವು ಬೇತೆ ಬೇತೆ ಬರ್ತದೆ ಬೊಕ್ಕ ಅವು ಒರಿ ಹೂವ ನಂಜಿ ಕೊರಂಡ ಅವು ಪಲಿತಿನ ಬೊಕ್ಕ ಆಯನೆ ನಿಕಾಂಟಂದು ಲೆಕ್ಕ ಇಂದೇ ಒಂದು ಒಂದು ಕುಕ್ಕುದ ಅಪ್ಪು ಎನ್ನಿದ್ದೀರಿ ಮಾತ
ಅಂದ ಓಹೋ ಹಾ ಹಾ ಅಂದ ಅವಿಂಚಿನ ಕುಕ್ಕಿಂಚಿನ ಕುಕ್ಕುದ ಉಪ್ಪಿ
ಕುಕ್ಕುದ ಅಪ್ಪು ಎನ್ನಿದ್ದೀರಿ ಮಾತ ಅವೇ
ಕುಕ್ಕಿಂಚಿನ ನಿನ್ನನ್ನು ಕೇರೋಡ್ ಚಾಪುನ
ಅವೇ ಅಂಡ ಕೊಡಿ ಉಂಡು ಕೊಡಿ.
ಆ ಕುಕ್ಕುದ ಕೊಡಿ
ಹಾ ಹಾ ಕೆಟ್ಟು ಒಂದೊಂದು ಹಿರೇ ಬುಕ್ಕ ಮುಲ್ಪದ ಕುಕ್ಕುದಲ್ಲ ಪತ್ತೊಂದು ಮುಲ್ಪದತ್ತೊಂದು ಓ ಒಂದು ಹೂವು ಅಲ್ಪೋಯ್ತು.
ಹಾ ಕುಕ್ಕೊಲ್ತವು
ಒಂದು ಎಂಚಿನ ವಿಷಯ ಗೊತ್ತುಂಡೆ ಒಂದು ಭಾರಿ ಜಾಗೃತೆ ಪತ್ತೊಂಬರು ಗೊತ್ತಾಯ್ತು.
ಹಾ ಹಾ ಇಜಿನ ಮರ
ಹಾ ಕಪ್ಪಕ್ಕು ಮಾತಾಯ್ತೆ ಅಂದ ಕಪ್ಪಕ್ಕು ಪುರ ಒಂದು ಕಡೆದು ಕೊರ್ನಾಂಡ್ ಎಣ್ಣೆ ಮರ್ತಡು ಮಾತ್ರ ಒಂದು ಕಪ್ಪ ಒಂದೊಂದು ಯಾರು ನನ್ನ ಹುಟ್ಟದ ಮರ ಕಡ್ಪರ ಬೋಡಿ ಎಣ್ಣ ಅವು ಕೈಗುಣ ಮುಂಗುಳಿ ಮುಲ್ಪದಾಕಲ್ನ ಪೂರ ಮಾತಲ್ಲ ನಡಪುಣಿಗೆ ಗೊತ್ತುಂಡೇ ರೇ.
ಕಪಕ ಹಾ ಅಂದ ಹಾ ಅದ ಅಂದು ಓ ನಿನ್ನ ಮುಂಗ್ಳೂರ್ದನ
ಹಾ ಅಂಚ ಇದೇ ಒಂದು ಅವು
ಅವು ಅವು ಕಣಕ್ ದಿಕ್ಕಿನ ದಿಕ್ಕು ಕಣಕ್
ಹಾ ನಿಕ್ಲೆಂಗ್ ಅಂಚನೆ ಬಂದ್ಪಾರ್ದು ಗೊತ್ತಿತ್ತು ಒಂದು ಕಣಕ ಅಡಿಗೆ ದತ್ತಿಯನು ಕಣಕದ ತುಂಡ ಅತ್ತ ಸ್ವಾಮಿ ಒಂದು ಬೇರು.
ಇಂಚಿನ ಮೂರು ಅಡಿಕೆ ಅಡಿಕೆ ಹಾ ಹಾ ಓ ಇತ್ತೇನ್ ಗೊತ್ತಾಂಡು ಈ ಮರ್ದು ಪರ್ಂಡ ಬುಕ್ಕ ಆ ಕಣಕಡೆ ಗೊತ್ತಾವು
ಹಾ ಸೋಂಕುದ ಬೇರು. ಹಾ ಅತ್ತ ಅವು ಐಕ್ಲ ನಿಕ್ಲ ಸಂಬಂಧ ಒಂದು ಮರ್ತದ ಬೇರು.
ಹಾ ಮರ್ದ
ಇರೆಗೋಲ ರಾತ್ರಿ ಪೋನಗ ಮಿನಿ ಪೋಡಿಗೆ ಅಂಡ ಮನದ ನೀರಿಗೆ ಜರುಕು ಮಿನಿ ತೀರ್ಜಿನಂಡ ಅಪ್ಪಗ ಈ ನೆನ್ಪಾಗುತ್ತೆ
ಹಾ ಹಾ ಹತ್ತು ಮರೆ ಅವು ಎಂಕೇದನೆ ಹುಷಾರಿದ್ದಂದೆ ಅವು ನಿಕ್ಕದಲ್ಲ
ಪಣ್ಣಗ ಪಂಡು ಪೋ ನಿಗಂಟೆ ತಡೆಕದ ಕೊರ್ನ ಎಂಚಿನ ಪೋಡಿಗೆಲ್ಲ ದೂರ.
ಹಾ ಐತೆ ಜ್ವರ ಹೋಗ್ನ ಐಟ್ ಜ್ವರ ಹೋಗ್ನ ಇಂದ ಆಯ್ ಪ್ರಜ್ವಲ ಕೊರ ಕೊರ್ರೆ ಜ್ವರ ಪ್ರಜ್ವಲ
ಹ? ಜ್ವರ ತಲೆಬೇನೆ ಆಗ್ಬಿಡತ್ತೆ. ಆಗ ಕೊರಡು ಮೆಚ್ಚಿ ಆಯೆ ಒಂದೇ ತಡೆ ಒಂಜಿ ಸುತ್ತು ಬೋದು ಬೈದಿನಿ ಅಂತ ನನ್ನ ಆಗ ಜರಲ ಬರಂದು ಜರ ಬತ್ತನ ದಾಲ ಅಂತ ಯಾನತ ಮರ್ತು ಕೊರ್ಗೆ ಇದೆ ಒಂದು ಸೋಂಕುದ ಮರ್ತು ನನ್ನ ಒಂದು ರೆಡಿ ಏನ ಪಂಡೇರು ಪೆಲತ್ತ ಪೆಲತ್ತ
ಹಾ ಅಂದ ಅದ ಅತ ಓ ಹಾ ಅಂದು ಬುಕ್ಕ ಬೇಲತ್ತೇನೆ ತಯ ಮಂಜಲ್ ದೋಜುಂಡು
ಮಂಜಲ್ ನಾನು ಕೊಡ್ತೀನಿ ಗುರ್ತತಿಕರ ಅಲ್ಲಿ ಪೆಲತ್ತತ್ತುಂಡು ಒಂದು ಬೇತಂಜಿ ಬೇರು.
ಬುಕ್ಕ ಹಾ
ಹಾ ಅವು ಸಂಪು ಬೊಕ್ಕ ಒಂದು ಮಂತದಾಯಿ ಅಡಿ ಧರ್ಮೂರಿ ತತ್ತಿ ಪಾತ್ರದ ಈ ಬೆಟ್ಟಿಗೆ ಒಂದೇ ನಿಗಾಂಟ್ಲೆ ಚರ್ಮುಡಿ ಒಂಜಿ ಮಾತ್ರ ಅವು ಅತ್ತೆ ಜೋಕ್ಲೆ ಮಂತ ಕಷಾಯ ಮಲ್ತು ಕೊರ ಇಲ್ಲ ಅಪಗ ಅಪಗ ಪಾತ್ರೋಲು ಪೂಜೆ ಐದು ಯಾನೆ ಬತ್ತೊಂದು ಪೋಪುಂಡು ಅಂದೇ ಏನ ಅನ್ಪೇರು ಬಣ್ಣಕ ಅವು ಪಾಲೆದ ಬಟ್ಟಲ್ ಒಂದು ಪಾಲೆದ ಬಟ್ಟಲ ಪಾಲೆದನೆ ಬುಗೋಯ್ತ ಒಂದು ಬಟ್ಟಲು ಜೋಗ್ಲೆಗ್ ಬೆಚ್ಚ ಇತ್ತು ಅರಪ್ಪ ಇಂಚ ಕೊರ್ರೆ.
ಹಾ ಅವು ಚರ್ಮುರಿದ ಹಾ ಅಂದಪ್ಪ. ಹಾ. ಆ ಬಟ್ಟಲು ಒಣಸು ಬುಕ್ಕೆಂಚಿನವು. ಹಾ, ಮಣ್ಣಿ ಮಣ್ಣಿ ಮಣ್ಣಿ.
ಹಾ ಹಾ ಅಂಚ ಜೋಗ್ಲೆಗ್ ಬೇತೆ ಬೇತೆ ನಮೂನೆ ಉಂಡು.
ಅಂದಪ್ಪ.
ನಿಖಲ್ ಮಂತ ಇಂಚಿಪ ಮಾತ ಆ ರಡ್ಡು ವರ್ಷ ತುಂಬೊಂಜಿ ಕಾಯಿಲೆ ಬರ್ತದೆ.
ಅಂದು ಎಂಚಿನ ಉದರ್ ಎಂಚಿನ ಉದರ್.
ಇಂಜಿನ ಕೊರೋನಾ ಕೊರೋನಾ ಐಟು ಒಂತೆ ಪೋಯೆ ಐಟು ಒರಿ ನಾವು ಕೊಳ್ಳೋಡು ಕೊಂಬು ಅವು ಅಪಗ ಜೋರನ್ನಾಗ ಮರ್ತು ಕೊಡ್ತೀನಿ ಯಾನೆ.
ಹಾ. ಹಾ. ಆತ ಅವು ಆದ ಮರ ತೊಟ್ಟೆಡ್ ಕಟ್ಟದು ಬರೋಂತಿ.
ಹಾ ಒರಿಯ ಕೊರಿಯನ ಮೋನೆ ತುವಾರೆತ್ತನ ಅಪಗ.
ಪಾ.
ಹಾ ಒಂಜೆ ಲೆಕ್ಕ ಆ ಮರ್ಜೋಕುಲ್ನ ಗತಿಯೇ ಓ ಉಂದೆ ಅಂದಾಜ ಅವಸ್ಥೆ ಮಾರೆ. ಆ ಪೊರ್ತುಗೆ ಏ ಮಾತ ಸೈದೇರ ಪುಣ್ಯಾತ್ಮೆ ಪೂರ ಸರಿಕಟ್ಟು ಮೋನೆ ತುವರಕ್ಕೆ ನಾವು ಎಂಚಿ ಕಾಯಿಲೆ ಅವು ತೊಟ್ಟೆಡ್ ಬಾರ್ದು ಗುಂಡಿಡು ಬೀಜದ ಐನಾಗ್ಲಿಲ್ಲ ಅಪಗ ಯಾನ್ ಕೊಡ್ತೀನಿ ಮರ್ತು.
ತೊಟ್ಟೆಡ್ ಬಾರ್ದು ಗುಂಡಿಡು. ಇತ್ತೆ ತೆಲಿಕೆ ಅನ್ಕೊಂಡು ಅಪಗ.
ಹಾ ಅಪಗದ ಮಂಡೆ ಬೆಚ್ಚ ಓ ದೇವರೇ ಮರ್ತು ಓಂಡು ಕೆಲವು ನಾಡೊಂದು ಹೋಗ್ತೀನಿ.
ಆ. ಆತ ಹೂ ಮರ್ತು.
ಅವು ಅತ್ತಿ ಬೆತ್ತ ಆ ಮರ್ತು ಐದು ಮರ್ತು ಓಂಡು ನಾಡೊಂದು ಹೋಗ್ತೇನೆ ಓಲ ದಿಕ್ಕು ಜತ ಅಪಗ.
ಒಲ್ತು ತಿಕ್ಕೊಂಡು ಈ ಓಳಿತ್ತ ಅಪಗ ಈ ವಾ ಮಾಟೆ.
ಹಾ ಹೇಳು ನಾನು ಮನೆ ಇರ್ತೀನಿ ನಾನು ಓಡೆಲ್ಲ ಕೊತ್ತು ಇಲ್ಲದಲ್ಲ ಎನ್ನ ಕೈತಾರೆ ಬರಡುಂದು.
ಓ ನಿನ್ನಡೆ ಇತ್ತು.
ಹಾ ಎನ್ನಡ ಮರ್ತಿತ್ತೀನಿ ಸುರುಕು ನೆರೆ ಕರೆ ತಗಲಿಗೆ ನಾಲ್ಕು ಜನಕ್ಕೆ ಕೊರು ಲಾಕದ ಮಾರ್ಕೊಡ ಅಂಚಿಂಚಿ ಬಾರ ಸುರು ಮಲ್ತಿ ಬುಕ್ಕ ಮಾತೆಲೆಗೆಲ್ಲ ಕೊರಿಯ ಮಾತೆಲ್ಲ ಲಾಕದ ಕುಲಿ ಅಂತ ಆತು ಪ್ರಚಾರದ ಮರ್ತು ನಮ್ಮ ಐದುಕ ಇತ್ತಂಜ್ ಬಾಯಿ ತಿಂದುಲೆ ಡೆಂಜಿಂದು ಆ ಮರಿಯಲರು
ಹತ. ಆ. ಆ. ಅವ. ಆತ. ಆ. ಎಂಚಿನವು? ಆ ಹೂ ಕನ್ನಿಟ್ಟು ಬರ್ಪುಂಡಿಯಾ ಐನ್ ಕತ್ತಿರಿ ಕೊಡತದ ಸುರುಕು ಬರ್ನ.
ಹೋಗು. ಡೆಂಗಿ ಜ್ವರ ಗೊತ್ತುಂಡ ಇದಕ್ಕೆ ಡೆಂಗಿ ಜ್ವರ ಅಂತ ಡೆಂಗಿಗೆ ಜ್ವರ ಅಂತ ಡೆಂಗಿ ಜ್ವರ ಅಂತ ಬರ್ತದೆ ನಾವು
ಡೆಂಜಿಗೆ ಜ್ವರ ಬತ್ತ ನಮದನ. ಹಾ, ಅದು ಡೆಂಗು.
ಮನೇಲಿ ಮನೆ ಮದ್ದು ಕೊಡ್ತೇನೆ.
ಬರ್ತೈತಾ?
ಹಾ ಆ ಉಮಿ ಆ ಉಮಿಲ್ ತುಚ್ಚಿಂದ ಆ ಮ ಒಂದು ಜ್ವರ ಬರುವಂತ ಅವು ನಮ್ಮನೆ ತಪ್ಪು ಸ್ವಾಮಿ.
ಉಮಿಲ್ದ ಉಮಿಲ್ದ. ಅಂದ ಅಂದ. ಹಾ.
ದಾಯೆ ತುಲೆ ಇತ್ತ ಏರಲ್ಲ ದಿಕ್ಕೆಲ್ದು ಸೂಮಲ್ಪುನಾಗ ಉಳ್ಳೇರ ಇಲ್ಲದ ಮಾಡಿದ ಪೂರ ಬುಗೆ ಹೋಗುಣ ಬುಗ ಉಮಿಲ್ ಬರಂತ ಗುಲ್ಗುಂಡ ವಾಯರ ಟಿಕ್ಕ ಒತ್ತೇರು ಅಪ್ಪಗನೆ ಬೆಚ್ಚಾಂಗ ಅಪ್ಪಗನೆ ತಿಂದೇರು.
ಹ್ಮ್. ಆತ. ಆತ. ಹಾ. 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 ತಿಕ್ಕ.
ಆ ಅವು ಆಪುಜಿ ಐದುಕ ಬೆಂದಿರ್ ದಿಕ್ಕೆಲ್ಗೆ ಯಾರಲ್ಲ ಸೂಪಾಡುವ ಅಡಿಗೆ ಪೂರ ಸೂರ್ಯದೇವರು ಬೆಚ್ಚ ನೀರು ಕಾಯ್ತು ಕೊರ್ರೆ ಬುಕದಾದ ಏರೇನು ಮೂಲು ದಿಕ್ಕೆಲ್ಗೆ ಸೂಪಡಿನ ಡೆಂಗಿಲ ಬರು ಬುಕ್ಕೊಂಜಿಲ ಬರು ಗೊತ್ತುಂಡೆ ಐಕುಲ ಮಾಡ್ತುಂಡೆ
ಮಾಡಿಜಾರ. ಹಾ. ಅಂದಪ್ಪ. ಅಪಗ ಮಾತೆಲ್ಲಡೆ ಸೂ ಹೊರಡು ಬರ್ಪುನು.
ಅತ್ತ ಮಾಡಿದ ಸೂಪಾಡು ಪುಗೆ ಮೊಂಡ ಮತ್ತೆ ಬರ್ಪು ಜಾಂದು ಒಂದೇ
ಆತ. ಆ.
ಒಂದು ಗೊತ್ತಾನ ಒಂದು ಕುಜಾಲ್ ಬರ್ಪು ಕುಜಾಲ್ ಬರ್ಪು ನಮ್ಮ ಹಾ ನೆಟ್ ರಡ್ಡು ಬಗೆ ಕುಜಾಲ್ ಇಜ್ಜನ್ನಾಗ್ಲೆಗ್ಲ ಬರ್ಪು ಒಂಜಿ ಬುಕ್ಕೊಂಜಿ ಉಂದೊಂಜಿ
ಎಂಚಿನವು? ಹಾ. ಹ್ಮ್. ಓ ಮಾರ. ಹಾ. ಅವು ಎಂಚಿನ ಅವು ಎಂಚಿನ?
ಅವು ವಿಷಯ ಹೌದಾದ ಕೆಲವು ದಾಖಲೆಗೆ ಮಂಡೆ ಪರಂದನಾಗ ಈ ಕಪ್ಪು ಬಾರ್ದು ಕಪ್ಪು ಮಲ್ತು ಮಂಡೆ ತರ ಕುಜಾಲ್ ಬಂದು ಹಾ ಕುಜಾಲ್ ಪರಂದು ಅದೇ ಒಂದು ತೋಜು ಅವು ಅದು ಕಪ್ಪು ಬೋಡ ಕಪ್ಪು ಕೊಡೋದು ಬೇತೆ ಬೇತೆ ಪೂಜೆ ಎಣ್ಣೆ ಕಂಚ ತಲಜಿ ಒಂಚೂರು ಪಾಡ್ನ.
ಹಾ. ಮಂಡೆ ಬರಂದ. ಕುಜಲ್ ಬರ್ಪುಂಡು. ಹಾ. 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 ಹಾ.
ಕೆಲವು ತಕಲೆ ಕಂಚ ಕಪ್ಪಿತ್ತಿನ ಕುಜಲ್ ಬೊಲ್ದ ಉಂಡು ಆಸೆ.
ಹಾ.
ಓ ಮೇರೊಂಜಿ ಇಲ್ಲಾಲ್ ಬತ್ತೆ ಆಹಾರ ಎನ್ನ ಕುಜಲ್ ಎಂಕ್ ಕಪ್ಪು ಕೊಡ್ತಿ ಮಾಂತಿರ್ಲೆಕ್ಕ ಬದುಕುಜಿ ಎನ್ನ ಕ್ರಮಣೆ ಬೇತೆ ಅಂಚತ್ತೆ ಅನ್ನೆರ ಇಲ್ಲಿ ಪೊರ್ಲು ಉಲ್ಲಾರಿ ಇತ್ತಿನ ಕಪ್ಪು ಕೊರ್ಚಿ ಮಂಡೆ ಮಾತ್ರ ಎಂಕ್ ಕಪ್ಪು ಅಂಡ ಬಾಕಿದ ತೊಂದರೆ ಹೆಚ್ಚು ಅಂಟಿ
ದಾನೆ ಮಲ್ತಾರೆ?
ಒಂಜಿ ಕರಟಿಗೆ ಕೊರಿಯೆ ಒಂತೆ ಪೂಜಿಯರ್ ಮಂಡೆ ಅಂಡ ಆ ಜಾಗೆ ಬೊಲ್ತಾಂಡ್.
ಹಾ. ಹಾ. ಹಾ.
ಅಂದ್ರೆ ಅವು ಮರ್ದನಾರು ಪೂಜಿದ ಮಿತ್ತು ಓಲ ದೀತಿನಿ ಜಂಗದ.
ಹಾ.
ಈ ಪುಚ್ಚೆ ಅಡ್ಡ ಕಡಪುನ ಕರಟಿಗೆ ಬೇರ್ನ ಮೇಲ್ಗೆ ಪೂರ ಬೊಲ್ಲೆ ಪೂರ ಬೊಲ್ದಾಂಡ್. ಒಪ್ಪ ಪಂಡೇರೆ ಬಟ್ಟಿ ಇಪ್ಪಡು ತೊಂದರೆ ಇಜ್ಜಿ ಇಂಚನೆ ಉಪ್ಪಡು ಒಂದೆಂಟೆ ಒಂಜಿ ಸಮಾಧಾನ ಉಂಟು ಪಂಡೆ.
ಅದ.
ಹಾ ಎಂಕ್ಲೆಗೆ ಏನ್ ಪಂಡ್ಯಾರ ಅಂಚ ಪೂರ ಒಂಜಿ ಪಂಡ್ಯಾರ ಪೂರ ಕೆಲವು ದಗಲೆ ಕುಜಾಲ್ ಉದ್ದವ ಕುಜಾಲ್ ಕುಜಾಲ್ ಕೆಲವು ದಗಲೆಗೆ ಗುದ್ದೆ ಕುಜಾಲ್ ಇಷ್ಟ ಪೂಜೆ.
ಹಾ.
ಕೆಲವು ಪೊಣ್ಣು ಜೋಕ್ಲೆಗ್ ಮಾತ ಕುಜಾಲ್ ಉದ್ದ ಬರೋಡು ಪಂಡ ಇತ್ತಿನ ಜಾಹೀರಾತುಲು ಪೂರ ತೂಪಿ ಆಯ್ತು ಪೂರ ಬರೆದು ಪಾಡ್ವೇರು ಅವೇನ್ ಪೂಜಿಲೆ ಉಮೇನ್ ಪೂಜಿಲೆ ಉಕ ಕಡೆ ಒಪ್ಪಿದಿ ಒಂದು ಪೂರ ಅಂಚೆ ಅಲ್ಲಿ ಏರೊಂದು ನಾನು ಪತ್ರಿಕೆ ಬೈದನಿಗೆ ಅಂಚೆ ನಿಮ್ಮ ಕೂದಲು ಉದ್ದ ಆಗಬೇಕೆ ಕೇರಿಯ ಬೀಲಕ್ಕೆ ತಾಗಿಸಿ.
ಹಾ. ಹಾ. ಹಾ.
ಪಾಪ ಒಂಜಿ ಪೊಣ್ಣು ಪೋದು ಕೇರಿದ ಬೀಲ ತಾಗದು.
ಅಂದಪ್ಪ.
ಒಂಜಿ ವರ್ಷಡು ಇಡ ಮುಟ್ಟ ಕೂಜಲ್ ಉದ್ದ ಬರ್ತದೆ. ಬುಕ್ಕದ ವರ್ಷಡು ಒಂದೊಂಜೆ ಬಾರ ಸುರ ಪೋಂಡು ಪೋಂಡು ಕುದ್ಯ ಕುದ್ಯ ಆತ ನಂಗೆ ಪೊಣ್ಣ ಒಂಜಿ ಅನುಮಾನ ಛೆ, ಅಪಗ ಪತ್ರಿಕೆ ಪಂತಿನವು ಸುಳ್ಳ ಪೋದು ಸುರುಡ್ದೆ ಆ ಪತ್ರಿಕೆಯನ್ನು ಪೋದು ತೂನಾಗ ಐಟ್ ಕೂಡ ಬರೆತೇರಿ ಷರತ್ತುಗಳು ಅನ್ವಯಿಸುತ್ತವೆ.
ಹ್ಮ್. ಹಾ. ಎಂಚ?
ವರ್ಷಕ್ಕೊಮ್ಮೆ ಕೇ- ಕೇರಿ ಜೋಲಿ ಜಾರಿಸುವಾಗ ಕೂದಲು ಹೋಗತಕ್ಕದ್ದು, ನಾವು ಜವಾಬ್ದಾರಿ. ಅಪಗ ಪತ್ರಿಕೆ ಪೂಜೆಯನ್ನಾತು ಈ ಕೆನಲೆಕನ್ನ ಮರ್ದು ಮಾತುಂಡಕ್ಕ ಐನು ಮಾತ ಸುದೆ ತಾಯಿ ಐನಿಲ್ಲಡೆ ಬಾರಡ್ ಮರ್ದು.
ಹಾ. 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 ಅದ. ಮರ್ದು ಕೊರ್ರ.
ಹಾ ಸುಮಾರು ಜನ ಮರ್ದು ಮಲ್ತೇನೆ ಏರ್ನಲ್ಲ ಪ್ರಯೋಜನ ಆತಜಿ ಎನ್ನ ಪುದರ್ ಗೊತ್ತಾತನ ಅಲ್ಪ ಪೂರ ಮಧು ಪಂಡ ಭಯಂಕರ.
ಹಾ. ಅದ. ಮತ್ತೆ ಮಾತೆಗ್ಲ ಮರ್ದು ಕೊರ್ಪರ ಇದು?
ಹಾ ಮಾತೆ.
ಜೋಕ್ಲು ಜೋಕುಲ ಕೊರ್ಪರ ಇರೆಗ್ ಜೋಕ್ಲು ಇರೆಗ್.
ಹಾ ಹಾ. ಬೇರೆ ಎಂಕಿಚ್ಚಿ ಎಂಕಿಚ್ಚಿ ಯಾನ್ ಮಾತೆರೆಗ್ಲ ಜೋಕುಲ ಅಲ್ಲ ಮರ್ದೆ ತೋನ್ನ
ಹ? ಅಂಚನ.
ಪೂರ ದಿಂಗ ಹಣ್ಣು ನನ್ನ ಜಾಗ ಕೊಡತ್ತೆ ಅಂಚ ನಮ್ಮ ಮರ್ದ ಫಲಿ ಫಲಿತಾಂಶ ಉಂಡಾಯ್ತು ಅಂಚ ಸುದೆ ತಾಯರೆ ಹೋದ್ ಬರ್ಪೆ ಒಂಜಿ ಬಾಲೆ ಕಲೆ
ಅಂದಪ್ಪ. ಸರಿ. ಆವು. ಬಜ್ಜೆಯ ಬಜ್ಜೆ ಕಡೆ.
ಬಚ್ಚೆ ಕಲೆ ಪುನತ್ತು ಅವು ಬೋಡಿಗೆ ಅಣ್ಣ ಜೋಗಲೆಗೆ ಐನ್ ಕಲೆ ಉಂಡು ನಾವು.
ಹಾ. ಹಾ ಹಾ.
ಹಾ ಮರ್ದು ಪೂರ ಪೂಜಿತೆ ತಿನ್ನರ ಮಾತ ಕೊರ್ದು ಇಂಚ ಪೂಜೆ ಪೂರ ಇಂಚ ಬರ್ತಾರೆ ನಾವು ಇದೇ ಪನ್ನೊಂಡ ಗೊತ್ತಾಗ್ತದೆ ಅವು ಎಂಗ್ಲೆಗ್ ಮಾತ್ರ ಐತ ವಿಷಯ ಗೊತ್ತು.
ಹಾ. ಇಗ್ಗೆ. ಹಾ.
ಅಂಚ ಅಡೆಗೆ ಮರ್ದು ಕೊರ್ದು ಬೀರ ಸುದೆ ಕಡಪು ನಂಜಿರಾಗ ಸುದೆ ಬಾರಿ ಕಿರಿಕಿರಿ ಈತ ನೀರು ಪುನಗಂಡ ಪಾರಕ್ಕೆ ಇತ್ತೆ ಓಡೋನೆ ಬೋಡ ಒಂದು ಮರ್ತದ ಅಂತ ಬುಕ್ಕ ಚಂಡಿ ಅಂಡ ಅನಕ್ ಅನಕ್ಕೆ ಚಂಡಿ ಅಂತ ಗೊತ್ತುಜಿಲ್ಲ ಅನಕ್ಕೆ ಚಂಡಿ ಹೊಡ್ತಾರೆ ಅವು ಮರ್ತದ ಬೇರೆ ಎಂಚ ಇತ್ತಲ್ಲ ಅಂಚೆ ನಾನು ಹೋದ್ ಬರ್ತೆ ಬನ್ನಾಗಿದೆ ತಿಕ್ಕು ತಡ ಆಡುಗೆ.
ಅಂದಪ್ಪ. ಬಾರಿ ಕಿರಿಕಿರಿ, ಬಾರಿ ಕಿರಿಕಿರಿ. ಅಂದು. ಐನ್ ಬತ್ತೊಂದು ಐನ್ ಬತ್ತೊಂದು ಕಣಕ್ ಚಂಡಿ ಆವು. ಕಣಕ್ ಹಾ.